ಗಾಡಿ ಇದು ಬಂದೈತಲ್ಲಪ್ಪ.
ರೊಯ್ನ್ ಹಿಡ್ದು ಬಿಡ್ತು ನಂಗೆ. ಬಾಯಿ ರೊಯ್ನ್ ಹಿಡ್ದು ಬಿಡ್ತು.
ಬಾಗಿಲು ತೆಗೆದ ತಕ್ಷಣ. ಹಾಂ ಹಾಂ
ಬಾಗಿಲು ತೆಗೆದ ತಕ್ಷಣ ಬಾಯಿ ಬಡ್ಕೊಬಿಟ್ಟು ನಮ್ಮ ರೇವಣ್ಣ ಇದೇ ಕತೆ ಇದೇ ಕತೆ ಅಂತ ಅವನ್ನ ನಂಗೆ ಮಾತಾಡೋಕಾಯ್ತಿಲ್ಲ, ಕಾಲು ಎಳೆಯೋಕಾಯ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟಕ್ಕೆ ರೊಯ್ನ್ ಹಿಡಿತಲ್ಲ, ಕಿರ್ತ ಅವನೇ ನಮ್ಮ ರೇವಣ್ಣ. ಅಷ್ಟಕ್ಕೆ ಹಿಂಗೆ ಕೈ ಹಿಂಗೆ ಅಂದ, ಅವ್ನ ಕೈ ಹಿಡ್ದೆ ಅಷ್ಟೇ.
ಹ್ಞೂ.
ಅಷ್ಟಕ್ಕೆ ಇದು ದಡಾರ್ನ ಸಿಡಿತಲ್ಲ, ಆಗ ನಾನು ದಡಾರ್ನ ಮುಂದಕ್ಕೆ
ಸರ್, ಇದೇನಾಗಿದೆ, ಇವ್ರದ್ದು ಒಬ್ಬರದ್ದು ಸಮಸ್ಯೆ ಇದಾಗಿದ್ರೆ ಇಡೀ ನಮ್ಮ ಕೋಚ್ನಲ್ಲಿ ಎಲ್ಲ ಪ್ರತಿಯೊಂದು ಮನೇಲೂ ಕೂಡ ಇಲ್ಲಿ ಟ್ರಾನ್ಸ್ಫರ್ ಡಬ್ಬಿ ಇದೆಯಲ್ಲ, ಟ್ರಾನ್ಸ್ಫರ್ ಡಬ್ಬಿ ಬ್ಲಾಸ್ಟ್ ಆಗಿ ಎಲ್ಲ ಮನೇಲೂ ಕೂಡ ಟಿವಿಗಳು, ಫ್ರಿಜ್ಗಳು ಮತ್ತು ಮನೆಗಳ ಲೈನ್ಗಳು ಕೂಡ ಎಲ್ಲ ಬ್ಲಾಸ್ಟ್ ಆಗಿದೆ. ಮತ್ತು 4 ಜನಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ. ಅದರಲ್ಲಿ ಇವರೊಬ್ಬರು ಇವಾಗ ಆಸ್ಪತ್ರೆಯಿಂದ ಕರ್ಕೊಂಡು ಬಂದಿದ್ದೀವಿ, ಚಂದ್ರಮ್ಮ ಅಂದ್ಬಿಟ್ಟು ಇವರು.
ಕಾಲು ಓಪನ್ ಆಗೋಯ್ತು ನಂಗೆ.
ಇದಕ್ಕೆ ಏನು KEB ಅವರ ಒಂದು ನಿರ್ಲಕ್ಷ್ಯತನದಿಂದ ಇದೆಲ್ಲ ಸಮಸ್ಯೆ ಆಗಿದೆ.
ಬೆರಳು ಓಪನ್ ಆಗೋಯ್ತು, ಬೆರಳು ಅದು ಓಪನ್ ಆಗೋಯ್ತು. ಎರಡು ಬಲ್ಚಾರಿತ್ತು
ಇದು ಇವ್ರಿಗೆ ಸೂಕ್ತ ಪರಿಹಾರ ಕೊಡಬೇಕು ಮತ್ತು ಮನೆಗಳಲ್ಲಾಗಿರುವಂಥ
ಕಾಲು ಓಪನ್ ಆಗಿತ್ತಾ?
ತೂತಾಗ್ಬಿಡ್ತು.
ಅದಕ್ಕೆ ನಿಂದ ಬಿಟ್ಟಿರೋದು ಅದು.
ಸಮಸ್ಯೆಗಳಿಗೆಲ್ಲ ಅವ್ರು ಬಂದು ಬಗೆಹರಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಬೆರಳು ತೂತಾಗ್ಬಿಟ್ಟು ಇದಾಗೋಯ್ತು.
ಹೆಸರು, ಊರ ಹೆಸರು?
ಕೋಚನಹಳ್ಳಿ ಗ್ರಾಮ, ನನ್ನ ಹೆಸರು ಕುಮಾರ್ ಅಂದ್ಬಿಟ್ಟು, ಕೋಚನಹಳ್ಳಿ ಗ್ರಾಮ. ಇವ್ರು ಬಂದ್ಬಿಟ್ಟು ಚಂದ್ರಮ್ಮ ಅಂದ್ಬಿಟ್ಟು ಕೋಚನಹಳ್ಳಿ ಗ್ರಾಮಸ್ಥರೇ. ಸುಮಾರು ಇನ್ನೂ 4 ಜನ ಆಸ್ಪತ್ರೆಯಲ್ಲಿ ಕರ್ಕೊಂಡೋಗಿದ್ದೀವಿ. ಮತ್ತು ಮನೆಗಳಲ್ಲಿ ಸುಮಾರು ಒಂದು 20ರಿಂದ 30 ಮನೆಗಳಲ್ಲಿ TV ಮತ್ತು ಫ್ರಿಜ್ಗಳು ಎಲ್ಲ ಬ್ಲಾಸ್ಟ್ ಆಗಿದೆ. ಕರೆಂಟ್ಗಳೆಲ್ಲ ತುಂಬ ಕತ್ಕೊಂಡು ಉರಿದಿದೆ, ಲೈಟ್ಗಳೆಲ್ಲನೂ ಕೂಡ. KEB ಅವರು ಇವಾಗ ಬಂದಿದ್ದಾರೆ, ಎಲ್ಲ ಆದ್ಮೇಲೆ ಬಂದಿದ್ದಾರೆ. ಇದನ್ನು ಸೂಕ್ತ ಕ್ರಮ ವಹಿಸಿ KEB ಅವ್ರು ಬಂದು ಬೇಗ ನಮ್ಮ ಗ್ರಾಮಕ್ಕಾಗಿರೋಂಥ ನಷ್ಟನ ತುಂಬಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಸರ್.